ನಮಸ್ಕಾರ ಸ್ನೇಹಿತರೆ, ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಹೆಚ್ಚೇನು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ದೇಶದ ಹೆಮ್ಮೆಯ ಪ್ರಧಾನಿಗಳಾದಂಥ ಶ್ರೀ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ನಡೆದಂಥ ಒಂದು ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಐದುನೂರ ನಲವತ್ತ್ಮೂರು ಸ್ಥಾನಗಳ ಪೈಕಿ ಎರಡುನೂರ ನಲವತ್ತು ಸ್ಥಾನಗಳನ್ನು ಗಳಿಸಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಐದುನೂರ ನಲವತ್ತ್ಮೂರು ಸ್ಥಾನಗಳ ಪೈಕಿ ಎರಡುನೂರ ಎಪ್ಪತ್ತೆರಡು ಸ್ಥಾನಗಳನ್ನು, ಅಂದರೆ ಮ್ಯಾಜಿಕ್ ನಂಬರನ್ನು ಯಾರು ತಲುಪ್ತಾರೋ ಅವರು ಸುಲಭವಾಗಿ ಸರ್ಕಾರವನ್ನು ರಚನೆ ಮಾಡ್ಬೋದು, ಯಾರ ಹಂಗಿಲ್ಲದೆ. ಆದರೆ ಇದು ಸಾಧ್ಯ ಆಗಲಿಲ್ಲ, ಏಕೆಂದರೆ ಬಿ ಜೆ ಪಿ ಪಕ್ಷಕ್ಕೆ ಹಿನ್ನಡೆಯಾಗಿದೆ. ಹಾಗಾಗಿ B J P N D A ಮೈತ್ರಿಕೂಟವನ್ನು ಅವಲಂಬಿಸಬೇಕಿದೆ. ಅಂದರೆ ನ್ಯಾಷನಲ್ ಡೆಮೊಕ್ರೆಟಿಕ್ ಅಲಯನ್ಸ್ನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪಕ್ಷಗಳನ್ನು ಅವಲಂಬಿಸಿ ಸರ್ಕಾರವನ್ನು ಮಾಡಬೇಕಾದಂಥ ಸಂದರ್ಭ ಒದಗಿ ಬಂದಿರತಕ್ಕಂಥದ್ದು. ಇದು ನಿಮಗೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಈ ಸಂದರ್ಭದಲ್ಲಿ ಒಂದಷ್ಟು ಹಲ್ಕಟ್ಟು ಬೇವರ್ಸಿಗಳು ಖುಷಿ ಪಡ್ತಾ ಇದ್ದಾರೆ. ಯಾಕೆ ಖುಷಿ ಪಡ್ತಾ ಇದ್ದಾರೆ ಅಂದರೆ, ಭಾರತೀಯ ಜನತಾ ಪಾರ್ಟಿ ಅಧಿಕಾರವನ್ನು ಕಳ್ಕೊಂಡಿದೆ, ನರೇಂದ್ರ ಮೋದಿಜಿಯವರು ರಾಜೀನಾಮೆಯನ್ನು ಕೊಟ್ಟು ಮನೆಗೆ ಹೋಗ್ತಾರೆ, ನಾವು ನಮ್ಮ ಇಷ್ಟದಂತೆ ಕುಣಿಬೋದು, ನಾವೇನು ಬೇಕಾದರೂ ಮಾಡ್ಬೋದು, ನಮಗಿಲ್ಲಿ ಯಾರು ಹೇಳೋರು ಕೇಳೋರು ಯಾರೂ ಇಲ್ಲ. ಇಂತಹ ಕೆಟ್ಟ ಮಾನಸಿಕತೆಯನ್ನು ಹೊಂದಿರತಕ್ಕಂಥ ದುಷ್ಟಶಕ್ತಿಗಳು ಈ ದೇಶದಲ್ಲಿ ವಿಜೃಂಭಿಸ್ತಾ ಇವೆ. ನಿಮ್ಗಳಿಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ, ಕಳೆದ ಅರುವತ್ತು ವರ್ಷಗಳ ದೇಶದ ಇತಿಹಾಸವನ್ನು ನೋಡಿದರೆ ಈ ದೇಶದ ವ್ಯವಸ್ಥೆ ಹೇಗಿತ್ತು, ಬಡತನ ಹೇಗಿತ್ತು, ಭ್ರಷ್ಟಾಚಾರ ಹೇಗಿತ್ತು, ರಕ್ಷಣಾ ವ್ಯವಸ್ಥೆ ಹೇಗಿತ್ತು. ಕೇವಲ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ನಡುವಿನ ಎರಡು ಅವಧಿಯ ಯು ಪಿ ಎ ಒಂದಾಗಿರ್ಬೋದು, ಯು ಪಿ ಎ ಎರಡಾಗಿರ್ಬೋದು, ಈ ಅವಧಿಯಲ್ಲಿ ಮಹಾನುಭಾವರು ಆರ್ ಬಿ ಐ ಗವರ್ನರ್ ಆಗಿದ್ದರು, ಹಣಕಾಸು ಮಂತ್ರಿ ಆಗಿದ್ದರು, ಹಾಗೆ ಎರಡು ಬಾರಿ ದೇಶದ ಪ್ರಧಾನಿಗಳಾದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಒಂದು ಅವಧಿಯಲ್ಲಾದಂಥ ದೇಶದ ಆಡಳಿತ ವ್ಯವಸ್ಥೆಯನ್ನು ನೋಡಿದರೆ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗುತ್ತೆ. ಅಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿದರು. ದೇಶದ ಉದ್ದಗಲಕ್ಕೂ ಭಯೋತ್ಪಾದನಾ ಚಟುವಟಿಕೆಗಳು, ಆಕಾಶದಿಂದ ಪಾತಾಳದ ತನಕ ಭ್ರಷ್ಟಾಚಾರ, ಇಂತಹ ಸರ್ಕಾರ ಇದ್ದ ಸಂದರ್ಭದಲ್ಲಿ ಯಾರೂ ಕೂಡ ಏನೂ ಮಾತನಾಡಲಿಲ್ಲ.
ಆದರೆ ಈ ದೇಶದ ಸುರಕ್ಷತೆಗಾಗಿ, ಈ ದೇಶದ ಭದ್ರತೆಗಾಗಿ, ಈ ದೇಶದ ಅಸ್ಮಿತೆಗಾಗಿ, ಈ ದೇಶದ ಧರ್ಮಕ್ಕಾಗಿ ಹಗಲಿರುಳು ದುಡಿದಂಥ ಶ್ರೀ ನರೇಂದ್ರ ಮೋದಿಜಿಯವರನ್ನು ಅವಹೇಳನ ಮಾಡ್ತಕ್ಕಂಥ ಕೆಟ್ಟ ಹುಳಗಳು ಈ ದೇಶದಲ್ಲಿರ್ತಕ್ಕಂಥದ್ದು ದುರದೃಷ್ಟಕರ. ನಾನು ನಿಮ್ಗಳಿಗೆ ಸವಾಲನ್ನು ಹಾಕ್ತಾಯಿದ್ದೀನಿ. ಎರಡು ಸಾವಿರದ ಇಪ್ಪತ್ತ ಮೂರು ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾತ್ರ ಅಲ್ಲ, ಎರಡು ಸಾವಿರದ ಇಪ್ಪತ್ತೊಂಬತ್ತರ ಒಂದು ಲೋಕಸಭಾ ಚುನಾವಣೆಯಲ್ಲೂ ಕೂಡ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಕಾಂಗ್ರೆಸ್ ಪಕ್ಷದ ಮಾನಸಿಕತೆ ಎಂಥದ್ದು ಅಂತ ಜನರಿಗೆ ಗೊತ್ತಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿಲ್ಲ, ನಿಮ್ಮಂಥ ಕೆಟ್ಟ ಹುಳುಗಳಿಗೆ ಗೊತ್ತಿಲ್ಲ. ಆದರೆ ದೇಶದ ಒಂದಷ್ಟು ಬುದ್ಧಿವಂತರಿಗೆ ಈ ದೇಶದ ರಾಜಕೀಯ ವ್ಯವಸ್ಥೆ ಚೆನ್ನಾಗಿ ಗೊತ್ತಿರ್ತಕ್ಕಂಥದ್ದು. ಯಾರು ಈ ದೇಶಕ್ಕಾಗಿ ಕೆಲಸವನ್ನು ಮಾಡ್ತಾರೆ, ಯಾರು ಈ ದೇಶವನ್ನು ಕೊಳ್ಳೆ ಹೊಡಿತಾರೆ ಅನ್ನೋದು ಜನರಿಗೆ ಗೊತ್ತಿರ್ತಕ್ಕಂಥದ್ದು. ಇಷ್ಟೆಲ್ಲವೂ ಕೂಡ ನಿಮಗೆ ಗೊತ್ತಿದ್ದರೂ ಕೂಡ ದೇಶದ ಹೆಮ್ಮೆಯ ಪ್ರಧಾನಿಯನ್ನು ಅವಮಾನ ಮಾಡ್ತಿರ್ತಕ್ಕಂಥದ್ದು ನಿಮಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಹಾಗೆ ಕಾಂಗ್ರೆಸ್ ಪಕ್ಷದವ್ರಿಗೂ ಹೇಳಲಿಕ್ಕೆ ಬಯಸ್ತೀನಿ, ಕೇವಲ ತೊಂಬತ್ತೊಂಬತ್ತು ಸ್ಥಾನಗಳನ್ನು ಗೆದ್ದಿರ್ತಕ್ಕಂಥ ನೀವುಗಳು ದೇಶದ ಹೆಮ್ಮೆಯ ಪ್ರಧಾನಿಗಳನ್ನು ಈ ಪರಿ ಅವಮಾನ ಮಾಡ್ತಕ್ಕಂಥದ್ದು ಸರಿಯಲ್ಲ. ಹಾಗೆ ನಾನು ಎ ಐ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಖರ್ಗೆ ಅವ್ರಿಗೂ ಕೂಡ ಹೇಳಲಿಕ್ಕೆ ಬಯಸ್ತೀನಿ, ನಿಮ್ಮದೇ ಕ್ಷೇತ್ರವನ್ನು ಒಮ್ಮೆ ನೋಡಿಕೊಳ್ಳಿ. ನಿಮ್ಮ ಗುಲ್ಬರ್ಗ ಕಲ್ಯಾಣ ಅಂದರೆ ಕಲ್ಯಾಣ ಕರ್ನಾಟಕದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಿಮ್ಮ ಕ್ಷೇತ್ರವನ್ನು ಒಮ್ಮೆ ನೋಡಿಕೊಳ್ಳಿ, ನೀವೇನು ಮಾಡಿದ್ದೀರಾ ಅಂತ. ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಿರ್ಬೋದು, ರಾಹುಲ್ ಗಾಂಧಿಯವರಾಗಿರ್ಬೋದು, ಸೋನಿಯಾ ಗಾಂಧಿಯವರಾಗಿರ್ಬೋದು, ಹಾಗೆ ಉದ್ಧವ್ ಠಾಕ್ರೆ ಅವರಾಗಿರ್ಬೋದು, ಶರದ್ ಪವಾರ್ ಆಗಿರ್ಬೋದು, ಯಾರೇ ಬಂದರೂ ಕೂಡ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಗಳಾದಂಥ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಮೂರನೇ ಅವಧಿಗೆ ದೇಶದ ಪ್ರಧಾನಿಗಳಾಗ್ತಾ ಇದ್ದಾರೆ. ಇದು ಹೆಮ್ಮೆಯನ್ನು ಪಡ್ತಕ್ಕಂಥ ವಿಚಾರ ನಮ್ಮಂಥವರಿಗೆ, ಅದು ನಿಮ್ಮಂಥವರಿಗಲ್ಲ. ನೀವೇನೇ ಮಾಡಿದರೂ ಕೂಡ ದುಷ್ಟಶಕ್ತಿಗಳು ಶಿಷ್ಟಶಕ್ತಿಯನ್ನು ಹಾಳು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ದೇಶದ ಬಡವರ ಪರವಾಗಿ, ಈ ದೇಶದ ಈ ದೇಶದ ರಕ್ಷಣಾ ವಿಚಾರದಲ್ಲಿ, ಭದ್ರತೆಯ ವಿಚಾರದಲ್ಲಿ, ಹಾಗೆ ಭಾರತ ಮತ್ತು ಪಾಕಿಸ್ತಾನದ ಗಡಿಯ ವಿಚಾರದಲ್ಲಿ, ಜಮ್ಮು ಮತ್ತು ಕಾಶ್ಮೀರದ ವಿಚಾರದಲ್ಲಿ, ಧಾರ್ಮಿಕತೆಯ ವಿಚಾರದಲ್ಲಿ, ಮುಂದಿನ ದಿನಗಳಲ್ಲಿ ದೇಶವನ್ನು ಯಾವ ರೀತಿ ಅಭಿವೃದ್ಧಿಯನ್ನು ಪಡಿಸಬೇಕು ಆ ಎಲ್ಲ ನಿಟ್ಟಿನಲ್ಲಿ B J P N D A ಮೈತ್ರಿಕೂಟ ಸರ್ಕಾರ ನಡೆಸ್ಕೊಂಡು ಹೋಗುತ್ತೆ ಅನ್ನೋ ವಿಶ್ವಾಸ ನಮಗಿದೆ. ಹಾಗಾಗಿ ದಯವಿಟ್ಟು ಈ ರೀತಿ ಕೆಟ್ಟ ಮಾನಸಿಕ ಮಾನಸಿಕತೆಯನ್ನು ಹೊಂದಿರತಕ್ಕಂಥವರು ದಯವಿಟ್ಟು ಇಂಥ ಕೀಳು ಮನೋಭಾವನೆಯನ್ನು ಬಿಟ್ಬಿಡಿ. ತನ್ನ ಕುಟುಂಬವನ್ನು ಬಿಟ್ಟು, ತನ್ನ ಸಂಸಾರವನ್ನು ಬಿಟ್ಟು ಈ ದೇಶಕ್ಕಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ದೇಶಕ್ಕೆ ಸಿಕ್ಕಿದ್ದಾರೆ, ಹೆಮ್ಮೆ ಪಡ್ತಕ್ಕಂಥ ವಿಚಾರ. ತನ್ನ ಕುಟುಂಬಕ್ಕೋಸ್ಕರ ಅಲ್ಲ, ನಾನೇ ಮುಖ್ಯಮಂತ್ರಿ ಆಗಬೇಕು, ನಾನೇ ಎಂ ಪಿ ಆಗಬೇಕು, ನಾನೇ ಎಮ್ ಎಲ್ ಎ ಆಗಬೇಕು, ನನ್ನ ಇಡೀ ಕುಟುಂಬವೇ, ನನ್ನ ಇಡೀ ಪರಿವಾರವೇ ರಾಜಕೀಯ ವ್ಯವಸ್ಥೆ ಒಳಗಡೆ ಇರಬೇಕು, ಇಂಥ ನೀಚ ಬುದ್ಧಿ ಹೊಂದಿರತಕ್ಕಂಥ ರಾಜಕೀಯ ವ್ಯವಸ್ಥೆ ದೇಶದಲ್ಲಿದೆ. ದೇಶದ ಉದ್ದಗಲಕ್ಕೂ ಇವರು ಕಾಣಸಿಗ್ತಾರೆ. ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ, ಹೆಸರು ನಿಮಗೆ ಗೊತ್ತಿದೆ. ಹಾಗಾಗಿ ಈ ರೀತಿ ಕೆಟ್ಟ ಮಾನಸಿಕ ಮಾನಸಿಕತೆ ಹೊಂದಿರತಕ್ಕಂಥವರು ದಯವಿಟ್ಟು ಈ ರೀತಿ ದೇಶದ ಅತ್ಯುತ್ತಮ ನಾಯಕನನ್ನು ಟೀಕೆ ಮಾಡಲಿಕ್ಕೆ ಹೋಗಬೇಡಿ, ಇದು ಶೋಭೆ ತರ್ತಕ್ಕಂಥದ್ದಲ್ಲ. ಹಾಗಾಗಿ ನಾನು ಈಗಲೂ ಕೂಡ ಸವಾಲಾಗ್ತೀನಿ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಸವಾಲಾಗ್ತೀನಿ, ನೀವು ಕೂಡ ಅಷ್ಟೇ. ದೇಶದ ಪ್ರಧಾನಿಗಳ ವಿಚಾರದಲ್ಲಿ, ಅದರಲ್ಲೂ ವಿಶೇಷವಾಗಿ ಸಿದ್ದರಾಮಯ್ಯನವರು ಹಗುರವಾಗಿ ಮಾತನಾಡಬೇಡಿ. ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿಯವರ ಬಗ್ಗೆ ಮಾತನಾಡಲಿಕ್ಕೆ ನಿಮಗೆ ಯಾವ ನೈತಿಕತೆ ಕೂಡ ಇಲ್ಲ. ಹಾಗೆ ಡಿ ಕೆ ಶಿವಕುಮಾರ್ ಅವರಿಗೂ ಕೂಡ ಹೇಳಲಿಕ್ಕೆ ಬಯಸ್ತೀನಿ, ನಿಮಗೂ ಕೂಡ ಅಷ್ಟೇ ನೈತಿಕತೆ ಇಲ್ಲ. ನಿಮ್ಮ ಬಂಡವಾಳ ಏನು ಅಂತ ಈಗಾಗಲೇ ಜನ ತೋರಿಸಿದ್ದಾರೆ ಚುನಾವಣೆಯಲ್ಲಿ. ದೇಶದ ಪರವಾಗಿ ದೇಶಕ್ಕಾಗಿ ಕೆಲಸ ಮಾಡ್ತಕ್ಕಂಥ ನಾಯಕರು ಬೇಕಾಗಿದೆ ದೇಶಕ್ಕೆ. ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಕುಟುಂಬಕ್ಕಾಗಿ, ತಮ್ಮ ಮಕ್ಕಳಿಗೋಸ್ಕರ ಕೆಲಸ ಮಾಡ್ತಕ್ಕಂಥ ನಾಲಾಯಕ್ ನಾಯಕರುಗಳು ನಮಗೆ ಬೇಕಾಗಿಲ್ಲ. ಹಾಗಾಗಿ ಭಾರತಕ್ಕಾಗಿ ಕೆಲಸ ಮಾಡ್ತಕ್ಕಂಥ ನರೇಂದ್ರ ಮೋದಿಜಿಯವ್ರನ್ನ ಟೀಕೆ ಮಾಡೋದನ್ನ ಬಿಡಿ ಅಂತ ಹೇಳ್ತಾ ನಾನು ಇವತ್ತಿನ ಈ ಒಂದು ವಿಡಿಯೋ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ ವೀಕ್ಷಕರೇ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ನಮಸ್ಕಾರ ವೀಕ್ಷಕರೇ, ನಾನು ಪ್ರಮೋದ್ ಕರಗೂರು. ಧನ್ಯವಾದಗಳು.